ವೀಕ್ಷಕರೇ, ಸೆವೆಂತ್ ಗೇರ್ಗೆ ಸ್ವಾಗತ. ಇದೇ ಫೆಬ್ರವರಿ 10ರಿಂದ 14ರವರೆಗೆ 5 ದಿನಗಳ ಕಾಲ ಯಲಹಂಕ ವಾಯುನೆಲೆ ಪ್ರದೇಶದಲ್ಲಿ ನಡೆಯುವ ಬಹು ನಿರೀಕ್ಷಿತ 15ನೇ ಆವೃತ್ತಿಯ ಏರೋ ಇಂಡಿಯಾ ಪ್ರದರ್ಶನಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಈಗಾಗಲೇ ಸರ್ಕಾರ ಮಾಂಸ ಮಾರಾಟ ನಿಷೇಧ, ರಸ್ತೆ ಹಾಗೂ ಮೆಟ್ರೋ ಕಾಮಗಾರಿಗಳ ಮಾರ್ಗಸೂಚಿ, ಬಸ್ ವ್ಯವಸ್ಥೆ, ಪಾರ್ಕಿಂಗ್ ಸೇರಿದಂತೆ ಹಲವು ಸುರಕ್ಷತಾ ಕ್ರಮಗಳನ್ನು ಕೈಗೊಂಡಿದೆ. 2 ವರ್ಷಕ್ಕೊಮ್ಮೆ ನಡೆಯುವ ಈ ತಾಲೀಮಿನಲ್ಲಿ ಮೈನವಿರೇಳಿಸುವ ಲೋಹದ ಹಕ್ಕಿಗಳ ನರ್ತನ ಕಣ್ಮನ ಸೆಳೆಯಲಿದೆ. ರಾಫೆಲ್, ಸುಖೋಯ್, ತೇಜಸ್, suryakiran ಅಲ್ಲದೆ ಇನ್ನೂ ಅನೇಕ ಫೈಟರ್ ಜೆಟ್ಗಳು, ಹೆಲಿಕಾಪ್ಟರ್ ಹಾಗೂ ಡ್ರೋನ್ಗಳ ಭರ್ಜರಿ ಪ್ರದರ್ಶನವನ್ನು ಕಣ್ತುಂಬಿಕೊಳ್ಳಬಹುದು. ಮಿನಿಸ್ಟ್ರಿ ಆಫ್ ಡಿಫೆನ್ಸ್, DRDO ಮತ್ತು HAL ಸಹಯೋಗದೊಂದಿಗೆ ನಡೆಯುವ ಈ ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಗಣ್ಯರು ಹಾಗೂ ಸಾವಿರಾರು ಸಂಖ್ಯೆಯ ಸಾರ್ವಜನಿಕರು ಭಾಗವಹಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಭಾರತವು ಅತ್ಯಾಧುನಿಕ ತಂತ್ರಜ್ಞಾನ ಹಾಗೂ ಉತ್ಪನ್ನಗಳನ್ನು ವಿವಿಧ ದೇಶಗಳಿಗೆ ಪರಿಚಯಿಸಲಿದೆ. ಫೆಬ್ರವರಿ 10, 11, 12 ಈ 3 ದಿನಗಳು ಬಿಸಿನೆಸ್ ವಿಸಿಟರ್ಸ್ಗೆ ಮೀಸಲಿದ್ದು, ಕೊನೆಯ 2 ದಿನಗಳಲ್ಲಿ ಸಾಮಾನ್ಯ ನಾಗರಿಕರು ವೀಕ್ಷಿಸಬಹುದಾಗಿದೆ. ನಾಗರಿಕರಿಗೆ 2,500 ರೂಪಾಯಿ ದರವನ್ನು ನಿಗದಿಪಡಿಸಲಾಗಿದೆ. ಏಷ್ಯಾದಲ್ಲಿ ಅತ್ಯಂತ ದೊಡ್ಡ ಏರ್ ಶೋ ಎಂದು ಕರೆಯಲಾಗುವ ಏರೋ ಇಂಡಿಯಾದಲ್ಲಿ ಸುಮಾರು 30 ದೇಶಗಳ 100ಕ್ಕೂ ಹೆಚ್ಚು ವಾಯು ಹಕ್ಕಿಗಳ ಪ್ರದರ್ಶನ ನಡೆಯಲಿದೆ. ಹೂಡಿಕೆದಾರರು, ಸ್ಟಾರ್ಟ್ಅಪ್, MSME ಹಾಗೂ ಕಂಪನಿಗಳ ಒಪ್ಪಂದದಿಂದ ಸುಮಾರು 75,000 ಕೋಟಿಯ ವಹಿವಾಟು ನಿರೀಕ್ಷಿಸಲಾಗಿದೆ. ಬಾನಂಗಳದಲ್ಲಿ ನಡೆಯುವ ಈ ರೋಚಕ ಸಾಹಸ ಪ್ರದರ್ಶನವನ್ನು ನೋಡಲು ಆಸಕ್ತಿ ಇದ್ದಲ್ಲಿ ನೀವು ಸಹ ಭೇಟಿ ನೀಡಬಹುದು. ಇದೇ ಈ ಹೊತ್ತಿನ ವಿಶೇಷ. ಮತ್ತೆ ಸಿಗೋಣ. ಧನ್ಯವಾದಗಳು.